ಇವತ್ತು ಶುಂಠಿನ ಮೆಣಸಿನ ಕಡುಬು ಅಂಥೇಳಿ ಅದಕ್ಕೆ ಮಾಡುವ ಪದಾರ್ಥಗಳೇನೇನು ಬೇಕು ನೋಡುವ. ಮೊದಲು ಡ್ರೈ ಜಿಂಜರ್ ಪೌಡರ್, ಒಣ ಶುಂಠಿ ಪೌಡರ್, ಮತ್ತು ಪೆಪ್ಪರ್ ಪೌಡರ್, ಬೆಲ್ಲ ಮತ್ತು ಕಸಕಸೆ ಹುರಿದೇ ಇರೋದು. ಮತ್ತು ಅದಕ್ಕೆ ಚಪಾತಿ ಹಿಟ್ಟು ಹೇಗೆ ನಾದ್ತೀವಲ್ಲ ಗೋಧಿಯಿಂದ, ಸೇಮ್ ಅದನ್ನೇ ಹಿಟ್ಟು ನಾದ್ಕೊಂಡು ಒಂದು ಅರ್ಧ ಗಂಟೆ ಇಡಬೇಕು. At least twenty to thirty minutes ಇಡಬೇಕು. ಮತ್ತು ಇದು ಒಣ ಕೊಬ್ಬರಿ ತುರಿ, ಅದು ಆಪ್ಷನಲ್, ಬೇಕಿದ್ದರೆ ಹಾಕ್ಬೋದು, ಇಲ್ಲ ಸ್ಕಿಪ್ ಮಾಡ್ಬೋದು. ನನಗೆ ಇಷ್ಟ, ಹಾಗಾಗಿ ನಾನು ಹಾಕ್ತೇನೆ, ಯೂಶ್ವಲಿ ಹಾಕಲ್ಲ ಜನ. ಸೊ ಇದಿಷ್ಟು ಬೇಕಾಗೋ ಇಂಗ್ರೀಡಿಯೆಂಟ್ಸ್. ಇದನ್ನು ಇದು ಇದೆಲ್ಲ ಪದಾರ್ಥಗಳನ್ನು ಮಿಕ್ಸ್ ಮಾಡಿ ಇಟ್ಕೊಳ್ಳೋದು. ಅದಕ್ಕೆ ಒಳಗಡೆ ಇದು ಕಡುಬಿಗೆ ಹಾಕಲಿಕ್ಕೆ ಸ್ಟಫ್ ಅದು. ಸೊ ಅದು ಹೇಗೆ ಮಾಡೋದು ನೋಡೋಣ. ಈಗ ಕಲಿಸ್ಕೊಂಡಿರೋ ಮಿಕ್ಸ್ ಮಿಶ್ರಣ ಈ ಥರ ಇದೆ. ಶುಂಠಿ ಅಂದರೆ ಶುಂಠಿ ಪೌಡರ್, ಒಣ ಶುಂಠಿ ಪೌಡರ್, ಕಾಳುಮೆಣಸು, ಬೆಲ್ಲ, ಕಸಕಸೆ, ಸ್ವಲ್ಪ ಒಣ ಕೊಬ್ಬರಿ. ಆಮೇಲೆ ಈ ಕಡುಬು ಮಾಡಲಿಕ್ಕೆ ನಾನು ಹೇಳಿದ್ನಲ್ಲ, ಚಪಾತಿ ಹಿಟ್ಟು ಥರನೇ ಚಪಾತಿ ಹಿಟ್ಟು ಕಲಸ್ಕೊಂಡು ಆ ಉಳ್ಳಿಗಳು ಅಂದರೆ ಏನು ಚಪಾತಿ ಮಾಡಲಿಕ್ಕೆ ನಮಗೆ ಮಾಡಲಿಕ್ಕೆ ಚಿಕ್ಕ ಚಿಕ್ಕ ಪೂರಿ ಮಾಡಲಿಕ್ಕೆ ಬೇಕಲ್ಲ, ಇದು ಆ ಪೂರಿಗಿಂತ ಹಾಫ್ ಸೈಜ್ ಅಷ್ಟು ಹಿಟ್ಟು ತೊಗೊಂಡು ಚಿಕ್ಕ ಚಿಕ್ಕ ರೌಂಡ್ ತೀಡ್ಕೊಂಡು, ಈಗ ನಾನು ಒಂದೇ ಸೈಜ್ ಬರಲಿ ಅಂತೇಳಿ ಒಂದು ಚಿಕ್ಕ ಬ ಬಟ್ಲದಿಂದ ಕಟ್ ಮಾಡ್ತೇನೆ. ಕಟ್ ಮಾಡಿ ಅದು ರೌಂಡ್ ಬರ್ತದಲ್ಲ, ಸೇಮ್ ಶೇಪ್ ಬರ್ತದೆ. ಸೊ ಇದನ್ನು ಹೇಗೆ ಫಿಲ್ ಮಾಡೋದು ಅಂದರೆ ತುಂಬ ಚಿಕ್ಕದಿದು, ಸ್ವಲ್ಪ ಫಿಲ್ಲಿಂಗ್ ಹಾಕಿ ಈಗ ನೋಡಿ ಸರಿ ಎಡ್ಜಸ್ ಎಲ್ಲ ಸರಿ ಪ್ರೆಸ್ ಮಾಡ್ಕೋಬೇಕು. ಸೊ that ಇಲ್ಲದಿದ್ರೆ ಅದು ಬೆಂದ ಮೇಲೆ ಒಳಗಡೆ ಬೆಲ್ಲ ಎಲ್ಲ ಕರಗಿ ನೀರೇ ಹೋಗ್ತದೆ, ಪಾಕ ಆಗ್ತದೆ. ಸೊ ಇದು ತಿನ್ನುವಾಗ ಒಂದು ಬೈಟ್ ಅಥವಾ ಎರಡು ಬೈಟಲ್ಲೇ ತಿನ್ನಬೇಕು. ಸೊ ಇಷ್ಟು ಈ ಸೈಜಲ್ಲೆಲ್ಲ ಮಾಡ್ಕೊಳ್ಳೋದು ಇದನ್ನು. ಬಾಕಿ ನಮ್ಗೆ ಎಷ್ಟು ಬೇಕೋ ಅಷ್ಟು ಕೌಂಟು ನಾವು ಆ ರೀತಿ ಮಾಡ್ಕೋಬೋದು ಇದನ್ನು. ಈಗ ನೀರು ಕುದೀತಾ ಇದೆ. ನಾವು ಮಾಡ್ಕೊಂಡಿಟ್ಟಿರೋ ಕರ್ ಕಡುಬನ್ನು ಸ್ಟೀಮಲ್ಲಿ ಟ್ವೆಲ್ವ್ ಮಿನಿಟ್ಸ್ ಬೇಯಿಸಲಿಕ್ಕೆ ಈ ರೀತಿ ಜೋಡಿಸಿಟ್ಕೊಂಡಿದ್ದೇನೆ. ಈ ರೀತಿ ಎರಡು ಸೆಟ್ಟಲ್ಲಿ ಜೋಡಿಸಿದ್ದೇನೆ. ಟ್ವೆಲ್ವ್ ಮಿನಿಟ್ಸ್ ಕುದಿ ಕುದಿಲಿ ಇವಾಗ. ಸೊ ಇವಾಗ ಆಗಿದೆ. ಗ್ಯಾಸ್ ಆಫ್ ಮಾಡಿ ಅದನ್ನು ತುಪ್ಪದೊಟ್ಟಿಗೆ ತಿನ್ನೋದು. ಅದು ಬಿಸಿ ಬಿಸಿ ಇರುವಾಗಲೇ ತಿನ್ನಬೇಕು. ಸೊ ಯೂಶ್ವಲಿ ಮಾಡಿದ ತಕ್ಷಣ ವಿತಿನ್ ಹಾಫ್ ಆನ್ ಅವರ್ ಒಳಗಡೆ ತಿನ್ನೋದು, ಹಾಗೆ ಇಟ್ಟು ತಿನ್ನುವಂಥದ್ದೇನಿಲ್ಲ ಇದರಲ್ಲಿ. ಈ ಥರ ಆಗಿರ್ತದೆ. ಇದನ್ನು ಒಂದು ಅಥವಾ ಎರಡು ಬೈಟಲ್ಲಿ ತಿನ್ನೋದಷ್ಟೇ. ಟ್ರೈ ಮಾಡಿ ನೋಡಿ.